Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು Saturday Saturday afternoon vlog start ಮಾಡ್ತಾ ಇದ್ದೀನಿ. ಸೊ ಹಾಸ್ಪಿಟಲ್ ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ಮಂತ್ಲಿ ಚೆಕಪ್ ಇರುತ್ತಲ್ಲ, ಚೆಕಪ್ ಇದೆ, ಸಿಕ್ಸ್ ಮಂತ್ಸ್ ಚೆಕಪ್ಪು. ಸೊ ಹೋಗ್ಬೇಕಿತ್ತು. ಆ್ಯಕ್ಚುಲಿ ನಿನ್ನೆ ಹೋಗಬೇಕಿತ್ತು. ನಿನ್ನೆ ಅಮ್ಮ ಎಲ್ಲ ಬಂದಿದ್ರಲ್ಲ, ಹೋಗೋಕ್ಕಾಗಿಲ್ಲ. ಮಗನ ಬೇರೆ ಟ್ವೆಲ್ ತರ್ಟಿ ಬಿಟ್ಬಿಡುತ್ತಲ್ಲ ಎಕ್ಸಾಮ್ ಟೈಮಿಂಗ್ಸು, ಬರೋಷ್ಟರಲ್ಲಿ ಅವ್ನು ಓದಿಸೋದು ಇದೇ ಆಗಿಬಿಡುತ್ತೆ. ಸೊ ಇವತ್ತು ಹೆಂಗೂ ಸ್ಯಾಟರ್ಡೆ ಅಲ್ವಾ, ಹೋಗೋಣ ಅಂತಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ, ಹಾಸ್ಪಿಟಲ್ ಏನು ಹೇಳ್ತಾರೆ ಏನು ಎಲ್ಲನೂ ನಾರ್ಮಲ್ ಚೆಕಪ್ ಅಷ್ಟೇ, ಬಟ್ ಗೊತ್ತಿಲ್ಲ ಏನು ಹೇಳ್ತಾರೆ ಅಂದ್ಬಿಟ್ಟು. ನಂಗೊಂದು ಸ್ವಲ್ಪ ತುಂಬಾ ಇದೆ ಕ್ವಶನ್ಸು. ಸೊ ಅದನ್ನೆಲ್ಲ ಕೇಳ್ಕೊಂಡು ಏನೆಲ್ಲ ಆನ್ಸರ್ ಮಾಡ್ತಾರೆ ಏನು ಎಲ್ಲ ಕೇಳ್ಕೊಂಡು ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಆಮೇಲೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ, ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹೋಗೋಣವಾ ಚಿಂಟು? ಆಯಿತಾ? ಗಡಿಗೆ ಎತ್ಕೊ ಹೋಗ್ಬರೋಣವಾ? ಮುಗ್ದೋಯ್ತು. ಹಾಸ್ಪಿಟಲ್ಗೆ ಹೋಗಿ ಬಂದೆ, ಆಮೇಲೆ ಏನು ವಿಡಿಯೋ ಮಾಡಿಲ್ಲ. ಹಾಸ್ಪಿಟಲಿಂದ ಹಂಗೆ ಶಾಪ್ಗೆ ಹೋದೆ. ಸಖತ್ ಹೊಟ್ಟೆ ಹಸಿದಾಯ್ತು ಫುಲ್ಲು. ಅದು ಏನಾಯಿತು ಒಂಥರ ಫುಲ್ ಹೊಟ್ಟೆ ಹಸಿತಿತ್ತು ನನಗೆ. ಆಮೇಲೆ ಅಲ್ಲಿಂದ ಒಂದು ಸ್ವಲ್ಪ ಇಡ್ಲಿ ತೊಗೊಂಡು ಹೋಟೆಲಲ್ಲಿ ಶಾಪ್ಗೆ ಹೋಗಿ ತಿಂದ್ಬಿಟ್ಟು ಆಮೇಲೆ ಬಂದೆ. ಸೊ ಇವಾಗ ಬ್ರೆಡ್ ರೋಸ್ಟ್ ಮಾಡೋಣ ಅಂತಂದ್ಬಿಟ್ಟು ಬ್ರೆಡ್ ರೋಸ್ಟ್ ಮಾಡೋಣ ಅಂತ ಇಟ್ಟಿದ್ದೀನಿ. ಹಾಸ್ಪಿಟಲ್ ಡಾಕ್ಟ್ರ್ ಎಲ್ಲ ಏನು ಹೇಳಿದ್ರು ಏನು ಅಂತ ಕೂಡ ಹೇಳ್ತೀನಿ. ಹಾಸ್ಪಿಟಲಲ್ಲೆಲ್ಲ ಏನೂ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಜಸ್ಟ್ ಜನರಲ್ ಚೆಕಪ್ ಅಲ್ಲ, ನನಗೆ ಅದೇನೋ ಅಷ್ಟೊಂದು ಕಂಫರ್ಟಬಲ್ ಆಗಿರಲ್ಲ. ಬೇರೆ ಯಾರಾದರೂ ಇದ್ರೆ ಮಾಡ್ಬೋದು. ಸೊ ಅದೇನೋ ಅಷ್ಟು ಕಂಫರ್ಟೇಬಲ್ ಇರಲ್ಲ ಹಾಸ್ಪಿಟಲಲ್ಲಿ ಅಂದ್ಬಿಟ್ಟು ಹಾಲು ಕುಡಿದ್ಬಿಟ್ಟು ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳೋಣ ಸ್ವಲ್ಪ. ಯೂಶ್ವಲಾಗಿ ಬ್ರೆಡ್ ತಿನ್ನಲ್ಲ, ಬಟ್ ಅಮ್ಮ ತೊಗೊಂಬಂದಿದ್ರು, ಅದಕ್ಕೆ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬ್ರೆಡ್ ಸ್ವಲ್ಪ ತುಪ್ಪ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಗುಲ್ಕನ್ ಇತ್ತು, ಗುಲ್ಕನ್ ಹಾಕೊಂಡು ತಿನ್ನೋಣ ಅಂದ್ಕೊಂಡೆ. ಯಾಕೋ ಬ್ರೆಡ್ ರೋಸ್ಟೇ ತಿನ್ನೋಣ ಅಂತ ಅನಿಸ್ತು, ಅದಕ್ಕೆ ಬ್ರೆಡ್ ರೋಸ್ಟೇ ತಿನ್ನೋಣ ಅಂದ್ಬಿಟ್ಟು ಬ್ರೆಡ್ ರೋಸ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಕಡೆ ಹಾಲಿಟ್ಟಿದ್ದೀನಿ. ಆ್ಯಕ್ಚುಲಿ ಇವತ್ತು ಪೂಜೆ ಮಾಡಿಲ್ಲ, ಇವತ್ತು ಸಂಕಷ್ಟ ಚತುರ್ಥಿ, ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಇವಾಗ ಸಂಜೆ ನೋಡ್ತಾ ಇದ್ದೀನಿ. ಪೂಜೆ ಯಾಕೆ ಮಾಡಿಲ್ಲ ಅಂದರೆ ನಿನ್ನೆ ಮೊಟ್ಟೆ ಬೇಯಿಸಿದ ನನ್ನ ಮಗ. ನಾನು ನಿಜ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗಿಂದ ಇವತ್ತಿನ ತನಕ ಮೊಟ್ಟೆನೇ ತಿಂದಿಲ್ಲ. ಮೊಟ್ಟೆ ತಿಂದು ನೋಡಿದ್ರೇ ಆಗ್ತಾಯಿಲ್ಲ, ಒಂಥರ ಸ್ಮೆಲ್ ಒಂಥರ ಅನಿಸಿತ್ತು. ಚಿಕನ್ ಮಟನ್ ಎಲ್ಲ ಏನೂ ಅನಿಸ್ತಿಲ್ಲ, ಬಟ್ ಮೊಟ್ಟೆ ಮಾತ್ರ ಒಂಥರ ಅನಿಸಿತ್ತು ನನಗೆ. ಅದಕ್ಕೆ ತಿಂದೇ ಇರಲಿಲ್ಲ ನೆನ್ನೆ. ಇಲ್ಲ ತಿನ್ನೋಣ, ಡೈಲಿ ಒಂದೊಂದು ಮೊಟ್ಟೆ ತಿನ್ನು, ಅತ್ತೆ ಯಾವಾಗೂ ಹೇಳ್ತಿರ್ತಾರೆ ಮೊಟ್ಟೆ ತಿನ್ನೋ ಒಳ್ಳೇದು ಒಳ್ಳೇದು ಅಂತ. ಅದಕ್ಕೆ ತಿನ್ನೋಣ ಟ್ರೈ ಮಾಡೋಣ ಅಂದ್ಬಿಟ್ಟು ನಿನ್ನೆ ಒಂದು ತಿಂದ್ಬಿಟ್ಟೆ. ತಲೆಗೆ ಸ್ನಾನ ಮಾಡಿರಲಿಲ್ಲ, ಅದಕ್ಕೋಸ್ಕರ ಪೂಜೆ ಮಾಡಿಲ್ಲ. ಬಟ್ ಆಮೇಲೆ ನೋಡಿದ್ರೆ ಸಂಕಷ್ಟ ಚತುರ್ಥಿ ಇದೆ ಇವತ್ತು, ಪೂಜೆ ಮಾಡಿಲ್ಲ. ಅಟ್ಲೀಸ್ಟ್ ಮಗನ ಕೈಲಾದರೂ ಮಾಡಿಸ್ಬೇಕಿತ್ತು ಅಂತ ಆಮೇಲೆ ಅನಿಸ್ತು. ಏನು ಮಾಡೋದು?
ನಾನು ಹಾಸ್ಪಿಟಲ್ಗೆ ಹೋದೆ, ಮೇಡಮ್ ಓಟಿಗೆ ಹೋಗ್ಬಿಟ್ಟಿದ್ರು. ಮೇಡಮ್ ಬರೋ ತನಕ ವೆಯ್ಟ್ ಮಾಡಿ ಕುತ್ಕೊಂಡು ತಲೆ ಕೆಟ್ಟೋಯ್ತು ನನಗೆ. ಅದು ವೆಯ್ಟ್ ಮಾಡಿದ್ದಕ್ಕೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡ್ತು ಅಂತ ಅನಿಸುತ್ತೆ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಇಡ್ಲಿ ತೊಗೊಂಡು ತಿಂದೆ. ತಟ್ಟೆ ಇಡ್ಲಿ ಸಖತ್ತಾಗಿತ್ತು, ತಟ್ಟೆ ಇಡ್ಲಿ ಚೆನ್ನಾಗಿತ್ತು. ನಾಳೆ ಫುಲ್ ಚಿಕನ್ ಮಾಡ್ಕೊಂಡು ತಿನ್ನಬೇಕು, ಚಿಕನ್ ತಿನ್ನಬೇಕು ಅಂತ ಅನಿಸ್ತದೆ ನನಗೂ. ಹಾಸ್ಪಿಟಲಿಂದ ಬಂದಮೇಲೆ ಹಾಲೆಲ್ಲ ಕುಡ್ದಿದ್ದಾಯಿತು. ಸೊ ಈಗ ಹಾಸ್ಪಿಟಲ್ ಏನು ಹೇಳಿದ್ರು ಏನು ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಎತ್ಕೊಂಬಂದೆಲ್ಲ ಇಟ್ಟೆ, ಏನೂ ಎತ್ತಿಟ್ಟಿಲ್ಲ ಇನ್ನೂ, ಎಲ್ಲ ಎತ್ತಿಡ್ಬೇಕೀಗ. ಸಿಕ್ಸ್ ಮಂತ್ಸ್ ಈಗ ಅಂದರೆ ತರ್ಟಿ ಫಸ್ಟ್ ಬಂದರೆ ಸಿಕ್ಸ್ ಮಂತ್ಸ್ complete ಆಗಿ ಸೆವೆನ್ ಮಂತ್ಸ್ಗೆ ಹೋಗುತ್ತೆ. ಸೊ ಸಿಕ್ಸ್ ಮಂತ್ಸ್ ಚೆಕಪ್ಗೆ ಅಂತ ಅಂದ್ಬಿಟ್ಟು ಹೋಗಿದ್ದು. ಏನು ಹೇಳಿಲ್ಲ ಇವತ್ತು, ಸ್ಕ್ಯಾನಿಂಗ್ ಎಲ್ಲ ಏನೂ ಇರೋದಿಲ್ಲ. ಟಿ ಟಿ ಇಂಜೆಕ್ಷನ್ ಕೇಳಿದೆ. ಆ್ಯಕ್ಚುಲಿ ನಂಗೆ ಟಿ ಟಿ ಇಂಜೆಕ್ಷನ್ ಒಂದೇ ಆಗಿರೋದು, ಫೈವ್ ಮಂತ್ಸಲ್ಲಿ ಕೊಡಬೇಕಿತ್ತಲ್ಲ ಅಂತ. ಇಲ್ಲ, ಸೆವೆನ್ ಮಂತ್ಸಲ್ಲಿ ಕೊಡ್ತೀವಿ ಟಿ ಟಿ ಇಂಜೆಕ್ಷನ್ ಅಂತ ಹೇಳಿದ್ರು. ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು, ಏನು ಟೆಸ್ಟು ಮಾಡಿಸಿಲ್ಲ ಇವತ್ತು, ಜಸ್ಟ್ ಚೆಕಪ್ ಅಷ್ಟೇ. ಟ್ಯಾಬ್ಲೆಟ್ಸ್ ಎಲ್ಲ ಸೇಮ್ ಅದೇ, ಐರನ್ ಟ್ಯಾಬ್ಲೆಟ್ಸು, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸು ಅದೆಲ್ಲನೂ ಕೂಡ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ. ಮತ್ತು ನನಗೆ ಪೇಯ್ನ್ ಏನು ಬರ್ತಿತ್ತಲ್ಲ ಇಲ್ಲಿ, ನನಗೆ ನೆನ್ನೆನೂ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನನಗೆ ಟ್ವೆಂಟಿ ಒನ್ ಡೇಸ್ ಅಷ್ಟೇ ಇತ್ತು ಬಂದಿತ್ತು ನನಗೂ, ಮತ್ತು ಕಡಿಮೆ ಆಯಿತು, ನೀವು ಲೆಫ್ಟ್ ಲೆಫ್ಟ್ ಸೈಡಲ್ಲಿ ಜಾಸ್ತಿ ಮಲಗ್ತೀರಾ ಅನಿಸುತ್ತೆ, ಅದಕ್ಕೆ ಪೇಯ್ನ್ ಬರ್ತಾಯಿದೆ ನಿಮಗೆ ಅಂತ. ಇಲ್ಲ, ನಾನು ಲೆಫ್ಟ್ ಸೈಡಲ್ಲಿ ಜಾಸ್ತಿ ಮಲಗೋದೇ ಇಲ್ಲ, ನಾನು ರೈಟ್ ಸೈಡಲ್ಲೇ ಜಾಸ್ತಿ ಮಲಗೋದು. ನನಗೆ ಹೆಂಗೆ ಕಂಫರ್ಟಬಲ್ ಆಗುತ್ತೆ ಹಂಗೆ ಮಲಗ್ಬಿಡ್ತೀನಿ, ಸ್ಟ್ರೈಟ್ ಮಲ್ಕೊಬಿಡ್ತೀನಿ. ಒಂದ್ಸತಿ ಹಸ್ಬೆಂಡ್ ಅದೇ ಸ್ಟ್ರೈಟ್ ಮಲಗಬಾರ್ದು, ಸರಿಯಾಗಿ ಮಲ್ಕೋ ಅಂತ ಹೇಳ್ತಿರ್ತಾರೆ. ನಾನು ಲೆಫ್ಟಲ್ಲಿ ತುಂಬ ಮಲಗೋದೇ ಇಲ್ಲ, ತುಂಬ ಪೇಯ್ನ್ ಬರುತ್ತೆ. ಎಷ್ಟು ಮಟ್ಟಿಗೆ ಅಂತಂದರೆ ನೋವ್ತಾ ಇರುತ್ತೆ. ಒಂದ್ಸತಿ ಟಪ್ಪಂತ ಒಂದೇ ಸತಿ ಒಂದು ಐದಾರು ಪಿನ್ ತೊಗೊಂಡು ಚುಚ್ಚಿದಾಗ ಎಷ್ಟು ಪೇಯ್ನ್ ಆಗುತ್ತೆ ಅಷ್ಟು ಪೇಯ್ನು. ಸೊಳ್ಳೆ ಬಂದ್ಬಿಟ್ಟಿದೆ, ಎಷ್ಟೊಂದು ಸೊಳ್ಳೆ ಇದೆ ಗೊತ್ತಾ, ಪೇಯ್ನ್ ಆಗಿಬಿಡುತ್ತೆ. ಸೊ ಅವಾಗ ನಾನೇನು ಮಾಡ್ತೀನಿ, ಹಿಂಗೆ ಪ್ರೆಸ್ ಮಾಡ್ಕೊಂಡು ಹಿಂಗೆ ಇರ್ತೀನಿ. ವೀಡಿಯೋಸಲ್ಲೂ ನೋಡ್ಬೋದು, ನಾನು ಜಾಸ್ತಿ ಹಿಂಗೆ ಅಂತ ಇರ್ತೀನಿ. ಹಂಗೆ ಮಾಡಿ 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 ಏನಾಗಿದೆ, ಹಿಂಗೆ ಮುಟ್ಟಿದ್ರೆ ನಾವು ಇವಾಗ ಹಂಗೆ ಆಗ್ಬಿಟ್ಟಿದೆ. ಅದಕ್ಕೆ ಡಾಕ್ಟರ್ ಹೇಳಿದ್ರು ಹಂಗೆಲ್ಲ ಮುಟ್ತಾ ಇರ್ಬಿಡಿ, ಏನೂ ಆಗೋದಿಲ್ಲ ಅಂದ್ಬಿಟ್ಟು ಒಂದು ಆಯಿಂಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಗ್ಯಾಸ್ಟ್ರಿಕ್ ಆಗಿರುತ್ತೆ ಅದು, ಏನು ಹೇಳಿದ್ರು, ಕರಳೊಳಗಡೆ ಜಾಗ ಇಲ್ಲ, ಊಟ ಮಾಡಿದಾಗ ಕರಳಲ್ಲೆಲ್ಲ ಜಾಗ ಇಲ್ಲ ಅಂತಂದರೆ ಅದು ಹೇರ್ ಗ್ಯಾಸ್ ಎಲ್ಲ ಬಂದು ಇಲ್ಲಿ ಸ್ಟ್ರಕ್ ಆಗಿರುತ್ತೆ. ಅವ್ರಿಗೆ ಎರಡೂ ಕಡೆನೂ ಪೇಯ್ನ್ ಬರುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಗ್ಯಾಸ್ಟ್ರಿಕ್ ತುಂಬ ಕಾಮನು, ಸೊ ಭಯ ಪಡೋಂಥದ್ದು ಏನೂ ಇರಲ್ಲ. ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಇರೋದ್ರಿಂದ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ. ನಾನು ಒಂದಷ್ಟು ವೀಡಿಯೋಸಲ್ಲಿ ನೋಡಿದೆ, ಬಟ್ ಅಂದರೂ ಕೂಡ ಎಷ್ಟು ಅಂತ ಸಹಿಸ್ಕೊಳ್ಳೋದಲ್ವ, ಅದಕ್ಕೆ ಕೇಳಿದೆ. ಅವರು ಹೇಳಿದ್ದು ಗ್ಯಾಸ್ ಬಂದು ಇಲ್ಲ ಆಗಿರುತ್ತೆ, ಸೊ ಅದಕ್ಕೆ ಹಂಗೆ ಅನಿಸುತ್ತೆ. ಸೊ ಕ್ರೀಮ್ ಎಲ್ಲ ಕೊಡ್ತೀನಿ ಅದಕ್ಕೆ ಅಂತ ಅಂದ್ಬಿಟ್ಟು ಪೇಯ್ನ್ ಕಿಲ್ಲರ್ ಕ್ರೀಮ್ ಕೊಟ್ಟಿದ್ದಾರೆ ಅಷ್ಟೇ. ಇದೊಂದು ಜೆಲ್ ಕೊಟ್ಟಾರೆ, ರ್ಯಾಪಿಡ್ ಜೆಲ್ ಅಂತ. ಸೊ ಇದನ್ನು ಹಚ್ಚ ಹಚ್ಬಿಡಿ ಪೇಯ್ನ್ ಬಂದಾಗ. ಆಮೇಲೆ ನಿಮ್ಗೆ ತುಂಬ ಇನ್ನೂ ಜಾಸ್ತಿ ಪೇಯ್ನ್ ಆಗ್ತಿದೆ ಅಂತಂದರೆ ಸ್ವಲ್ಪ ಬಿಸಿ ಶಾಖನ ಕೊಟ್ಟು, ಬಟ್ ಬಟ್ಟೆ ಇಟ್ಬಿಟ್ಟು ಬಟ್ಟೆ ಮೇಲೇ ಸ್ವಲ್ಪ ಬಿಸಿ ಶಾಖನ ಕೊಟ್ಕೋ ಅವಾಗವಾಗ ಅಂತ ಹೇಳಿದ್ರು. ಮತ್ತು ಹಿಂಗೆ ಕುತ್ಕೋಬೇಡ, ಸ್ಟ್ರೈಟಾಗಿ ಹಿಂಗೆ ಕುತ್ಕೋ ಅಂತ ಹೇಳಿದ್ದಾರೆ. ನೀವು ಹಿಂಗೆ ಕುತ್ಕೊಂಡಾಗ ಅದು ವೆಯ್ಟ್ ಏನಿದೆಲ್ಲ ಅದೆಲ್ಲ ಇಲ್ಲಿ ಬಿದ್ದಾಗ ಹಾಗೆ ಪೇಯ್ನ್ ಆಗುತ್ತೆ. ಸೊ ಸ್ಟ್ರೈಟಾಗಿ ಕುತ್ಕೋ, ಆದಷ್ಟು ಬಗ್ಗಿ ಹಿಂಗೆ ಕುತ್ಕೋಬೇಡ, ಹಿಂಗೆ ಸ್ಟ್ರೈಟಾಗಿ ಕುತ್ಕೋ ಅಂತ ಹೇಳಿದ್ರು. ಮತ್ತು ಊಟ ಆಗಿದ ತಕ್ಷಣ ಮಲ್ಕೋಬೇಡಿ ಅಂತ ಹೇಳಿದ್ರು. ಊಟ ಆಗಿದ ತಕ್ಷಣ ಯಾರು ಮಲಗ್ತಾರೆ, ಮಲಗಲ್ಲ. ನಾನು ಊಟ ಆಗಿದ ತಕ್ಷಣ ಒಂದು ಸ್ವಲ್ಪ ಓಡಾಡ್ತೀನಿ.
ಊಟ ಆಗಿದ ತಕ್ಷಣ ಏನು ಮಲ್ಗೋದಿಲ್ಲ, ಬಟ್ ಊಟ ಆಗಿದ ತಕ್ಷಣ ಬಗ್ಬಾರ್ದಂತೆ, ಹಾಂ ಬಗ್ಲು ಬೇಡ, ಆದಷ್ಟು ಸ್ವಲ್ಪ ಕೂತ್ಬಿಡು, ಸ್ಟ್ರೈಟಾಗಿ ಕೂತ್ಕೋ, ಮಲ್ಗೋದು ಬಗ್ಗೋದು ಈ ಥರದ್ದೆಲ್ಲ ಏನು ಮಾಡಬೇಡ ಊಟ ಆಗಿದ ತಕ್ಷಣ ಅಂತ ಹೇಳಿದ್ದಾರೆ. ನೋಡೋಣ, ಅದನ್ನು ಫಾಲೋ ಮಾಡ್ತೀನಿ, ಕಡಿಮೆ ಆಗುತ್ತಾ ಏನು ಅಂತ ಗೊತ್ತಿಲ್ಲ, ಅದನ್ನು ನೋಡೋಣ. ಅದಾದಮೇಲೆ ನನಗೆ ಇನ್ನೊಂದು ಪ್ರಾಬ್ಲಮ್ ಅಂತಂದರೆ, ಒಂದು ವೀಕಿಂದ ಏನೋ ಅಂತ ಅನ್ಕೋತೀರಿ, ಒಂದು ವೀಕಾ ಒಂದು ವೀಕಿಂದಾನೆ, ವೀಕ್ ಕಂಟಿನ್ಯೂಸ್ ಇರಲ್ಲ, ಒಂದೊಂದು ಸತಿ ಮೋಷನ್ ಪಾಸ್ ಮಾಡುವಾಗ ತುಂಬ ಪೇಯ್ನ್ ಆಗುತ್ತೆ. ಮೋಷನ್ ಪಾಸ್ ಮಾಡುತ್ತೆ ಬಟ್ ಪೇಯ್ನ್ ಆಗುತ್ತೆ, ತುಂಬ ಪೇಯ್ನ್ ಆಗ್ತಿತ್ತು. ಅದಾದಮೇಲೆ ಸ್ವಲ್ಪ ಬ್ಲೀಡಿಂಗ್ ಥರ ಕಾಣಿಸ್ತಾ ಇತ್ತು ಅವಾಗವಾಗ, ಕಂಟಿನ್ಯೂಸ್ ಇರಲ್ಲ, ಯಾವಾಗಾದರೂ ಒಂದು ಟೂ ಡೇಸ್ ಒಂದ್ಸತಿ, ತ್ರೀ ಡೇಸ್ ಒಂದ್ಸತಿ ಒಂದು ಸ್ವಲ್ಪ ಬ್ಲೀಡಿಂಗ್ ಆದಂಗೆ ಅನಿಸ್ತಿತ್ತು ಮೋಷನ್ ಪಾಸ್ ಮಾಡುವಂಥ ಜಾಗದಲ್ಲಿ. ಸೊ ಯಾಕೆ ರಿಸ್ಕ್ ಸುಮ್ಮನೆ ಅಂತ ಅಂದ್ಬಿಟ್ಟು ಅದನ್ನು ಹೇಳಿದೆ. ನಾನು ನೀರು ಎಷ್ಟು ಕುಡಿತೀನಿ ಗೊತ್ತಾ, ಒಂದು ತ್ರೀ ಲೀಟರ್ಸ್ಗಿಂತ ಜಾಸ್ತಿನೇ ನೀರು ಕುಡಿತೀನಿ, ನಾನು ಲೆಕ್ಕ ಹಾಕೊಂಡು ಲೆಕ್ಕ ಹಾಕೊಂಡು ಕುಡಿತೀನಿ. ಅಷ್ಟು ಕುಡಿದ್ರು ಹಿಂಗೆ ಆಗ್ತಿದೆಲ್ಲ ಅಂತ. ನನಗೆ ಈ ಐರನ್ ಟ್ಯಾಬ್ಲೆಟ್ಸು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಏನು ಕೊಟ್ಟಲ್ಲ ಅವಾಗಲಿಂದಾನೇ ಸ್ವಲ್ಪ ಕಷ್ಟ ಆಗ್ತಾ ಇರೋದು. ಅದಕ್ಕೆ ಏನಾದರೂ ಆಗ್ತಿದೆಯಾ ಅಥವಾ ಈಟ್ ಆಗಿದೆಯಾ ಬಾಡಿ ಗೊತ್ತಾಗ್ತಾ ಇಲ್ಲ ನನಗೆ. ಒಟ್ಟಿನಲ್ಲಿ ಪೇಯ್ನ್ ಅಂತೂ ಬರ್ತದೆ. ಒಂದೇ ಒಂದು ನಿಮಿಷ ಬಂದೆ, ಆಚೆ ಲೈಟ್ ಹಾಕಿದ್ದೀನ ಎಲ್ಲೋ ಮರ್ತೋಗ್ಬಿಟ್ಟಿದ್ದೀನಿ, ಅದು ಕತ್ಲೆ ಕತ್ಲೆ ಅನಿಸ್ತಿತ್ತು, ಅದಕ್ಕೆ ನೋಡೋಕ್ಕೆ ಅಂತ ಹೋದೆ. ಅದಕ್ಕೆ ಅಂತ ಅಂದ್ಬಿಟ್ಟು ಒಂದು ಅದಕ್ಕೂ ಕೂಡ ಒಂದು ಆಯಿಂಟ್ಮೆಂಟ್ನ ಕೊಟ್ಟರು, ಇದನ್ನು ಇಟ್ಕೊಳ್ಳಿ, ತುಂಬ ನಿಮಗೆ ಮೋಷನ್ ಪಾಸ್ ಮಾಡೋಕ್ಕಾಗಲ್ಲ ಅಂದರೆ ಇದನ್ನ ಯೂಸ್ ಮಾಡಿ, ನಂಗೆ ಮೋಷನ್ ಪಾಸ್ ಮಾಡೋಕ್ಕೆಲ್ಲ ಆಗುತ್ತೆ, ಪೇಯ್ನ್ ಆಗುತ್ತೆ ಅಷ್ಟೇ ಅಂತ ಹೇಳಿದೆ. ಸೊ ಅದಕ್ಕೆ ಇದನ್ನು ಕೊಟ್ಟಿದ್ದಾರೆ ಕ್ರೀಮು. ನಿಮಗೆ ಯಾರಿಗಾದರೂ ಆ ಥರ ಆಗ್ತಿದೆ ಅಂತಂದಾಗ ಅದು ಪ್ರೆಗ್ನೆನ್ಸಿಯಲ್ಲಿ ಕಾಮನು, ಏನು ಭಯ ಪಡುವಂಥದ್ದಿಲ್ಲ ಅಂತ ಹೇಳಿದ್ರು. ಕೇಳಿ ಡಾಕ್ಟರ್ಸ್ನ, ಏನಾದರೂ ಆ ಥರ ಆಗ್ತಿದೆ, ಬ್ಲೀಡಿಂಗ್ ಆಗ್ತಿದೆ ಅಂತೆಲ್ಲ ಇದ್ದಾಗ ಡಾಕ್ಟರ್ ಹತ್ರ ಏನೂ ಮುಚ್ಚಿಡೋಕೆ ಹೋಗ್ಬಿಡಿ, ಯಾವುದೂ ಸಂಕೋಚ ಬೇಡ. ಸೊ ನಿಮ್ಗೂ ಅನ್ಸ್ಬೋದು ಎಷ್ಟು ಆರಾಮಾಗಿ ಹೇಳ್ತಾರೆ ಇವರೆಲ್ಲಾದರೂ ವೀಡಿಯೋಲಿ ಅಂತ. ಅದರಲ್ಲಿ ಏನಿದೆ, ಎಲ್ಲರಿಗೂ ಒಂದು ಕಾಮನಲ್ಲಿ ಕಾಮನಾಗಿ ಆಗುವಂಥದ್ದು ಪ್ರೆಗ್ನೆನ್ಸಿಯಲ್ಲಿ. ಸೊ ಅದನ್ನು ನಿಮ್ಮ ನನಗೆ ನನ್ನ ಪ್ರಾಬ್ಲಮ್ ಹೇಳ್ಕೊಂಡಾಗ ನನಗೂ ಸಜೆಷನ್ಸ್ ಎಷ್ಟೊಂದು ಕೊಡ್ತೀರಾ ಪಾಪ. ಸೊ ಅವಾಗ ನಿಮಗೂ ಹೆಲ್ಪ್ ಆಗ್ಬೋದಲ್ವ. ಸೊ ಕೇಳಿ, ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಅಂತ ಇರುತ್ತೆ. ಸೊ ಇದಕ್ಕೆ ಕ್ರೀಮ್ ಕೊಟ್ಟಿದ್ದಾರೆ, ಇದನ್ನು ಅಪ್ಲೈ ಮಾಡು, ಬ್ಲೀಡಿಂಗ್ ಎಲ್ಲ ಆಗ್ತಿದೆ ಅಂತಂದಾಗ ಆದಷ್ಟು ಕಡಿಮೆ ಆಗುತ್ತೆ ಪೇಯ್ನು ಅದೆಲ್ಲ ಕೂಡ. ಮೋ ಅಂದರೆ ಮೋಷನ್ ಸ್ವಲ್ಪ ಗಟ್ಟಿ ಆದವಾಗ ಅದೇನಾದರೂ ಸ್ವಲ್ಪ ಗಾಯ ಥರ ಆದಾಗ ಆಗುತ್ತೆ ಅಷ್ಟೇ ಅಂತ ಹೇಳ್ಬಿಟ್ಟು ಇದೊಂದು ಕ್ರೀಮನ್ನು ಕೂಡ ಕೊಟ್ಟರು. ಮತ್ತು ಥೈರಾಯ್ಡ್ ಟ್ಯಾಬ್ಲೆಟ್ ಖಾಲಿಯಾಗಿತ್ತು, ಅದೊಂದು ತೊಗೊಂಡೆ. ಇದೆಲ್ಲ ಸೇಮ್ ಟ್ಯಾಬ್ಲೆಟ್ಸ್ ಏನಿತ್ತಲ್ಲ ಅದೆಲ್ಲ ಸೇಮ್ ಅದನ್ನೇ ಕಂಟಿನ್ಯೂ ಮಾಡೋಕೆ ಕೊಟ್ಟಿದ್ದಾರೆ. ಇದು ಯಾವುದೋ ದಪ್ಪ ದಪ್ಪ ಇದೆ. ಮತ್ತು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಕೂಡ ಕೊಟ್ಟಿದ್ದಾರೆ, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟು ಕೊಟ್ಟಿರ್ತೀನಿ. ತುಂಬ ಆಗ್ತಾಯಿದೆ ಅಂತಂದಾಗ ತಿನ್ನು ಅಂತ ಹೇಳಿದ್ರು. ಇದು ಐರನ್ ಟ್ಯಾಬ್ಲೆಟ್ಸು, ಅದು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸು. ಮತ್ತು ನನಗೆ ಇನ್ನೊಂದೇನೆಂದರೆ ಈ ಪ್ರೈವೇಟ್ ಪಾರ್ಟಲ್ಲಿ ಸ್ವಲ್ಪ ಪೇಯ್ನ್ ಬರ್ತಾಯಿತ್ತು ಬೆಳಗಿನ ಜಾವ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಕಾಲು ಮೂವ್ ಮಾಡೋಕ್ಕಾಗ್ಬೋದು, ಓಡಾಡೋಕ್ಕಿರ್ಬೋದು, ಸ್ವಲ್ಪ ಕಷ್ಟ ಅನಿಸ್ತಿತ್ತು, ತುಂಬ ಪೇಯ್ನ್ ಅಂತ ಅನಿಸ್ತಿತ್ತು. ಅಂದರೆ ವೆಯ್ಟ್ ಪ್ರೆಷರ್ ಬೀಳ್ತಾ ಇದೆಯೇನೋ ಅಂತ ಕೂಡ ಅನಿಸ್ತಿತ್ತು ನನಗೆ. ಕಂಟಿನ್ಯೂಸ್ ಇರಲ್ಲ ಅದು ಕೂಡ, ಒಂದು ಬಿಟ್ಟು ಬಿಟ್ಟು ಬರೋ ಥರ ಆ ಥರ ಅನಿಸ್ತಿತ್ತು. ಅದನ್ನು ಕೂಡ ಕೇಳಿದೆ, ಅದೆಲ್ಲ ಕಾಮನ್, ಏನಾಗೋದಿಲ್ಲ, ಅದು ಬೇಬಿದು ವೆಯ್ಟ್ ಬೀಳ್ತಿರೋದೆ ಅಷ್ಟೇ ಅಂತ ಕೂಡ ಹೇಳಿದ್ರು. ಅದು ಒಂದು ಏನು ಬಾ ಟ್ಯಾಬ್ಲೆಟ್ಸ್ ಚೇಂಜ್ ಆಗಿದೆ, ಕಂಪನಿ ಚೇಂಜ್ ಆಗಿದೆ.
ಹಾಂ, ಇದಿಷ್ಟು ಮೆಡಿಸಿನ್ಸ್ನ ಕೊಟ್ಟರು. ಮತ್ತು ಫ್ರೂಟ್ಸ್ ಒಂದು ಸ್ವಲ್ಪ ತೊಗೊಂಬಂದೆ. ಇದನ್ನೆಲ್ಲ ಎತ್ತಿಡಬೇಕು ಫ್ರೂಟ್ಸ್ ಎಲ್ಲ. ಮತ್ತು ಸೇಮ್ ಪೌಡರ್ ಏನು ಕೊಟ್ಟಿದ್ರಲ್ಲ ಲಾಸ್ಟ್ ಟೈಮು, ಅದೇ ಪೌಡರ್ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ. ಇದಿಷ್ಟು ಹೇಳಿದ್ರು. ನನಗಿನ್ನೇನು ಅಷ್ಟೊಂದು ಇನ್ನೇನು ಬೇರೆ ಪ್ರಾಬ್ಲಮ್ ಏನು ಆಗ್ತಿರ್ಲಿಲ್ಲ. ಸೊ ನಂಗೆ ಪೇಯ್ನ್ ಇತ್ತು, ಇದೇ ಪ್ರಾಬ್ಲಮ್ಸ್, ಇದೊಂದು ಪೇಯ್ನು. ಮತ್ತು ಮೋಷನ್ ಪಾಸ್ ಮಾಡುವಾಗ ಕಷ್ಟ ಆಗ್ತಿದೆ ಅಂತ ಅನಿಸ್ತಿತ್ತು ಅದೊಂದು. ಮತ್ತು ಅದೇ ವೆಯ್ಟ್, ಹಾಂ, ಪ್ರೈವೇಟ್ ಪಾರ್ಟ್ ಹತ್ರ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗ್ತಿದೆ, ಪೇಯ್ ಪೇಯ್ನ್ ಬರ್ತಿತ್ತು ಬೆಳಗಿನ ಜಾವ, ಒಂದು ಸ್ವಲ್ಪ ಓಡಾಡೋಕ್ಕೆ ಎಲ್ಲ ಒಂದು ಸ್ವಲ್ಪ ಕಷ್ಟ ಅಂತ ಅನಿಸ್ತಿತ್ತು ಒಂದೊಂದು ಟೈಮಲ್ಲಿ. ಸೊ ಅದನ್ನೆಲ್ಲ ಅದಕ್ಕೆ ಅದು ಕಾಮನ್ನು, ಏನಾಗೋದಿಲ್ಲ, ಭಯ ಪಡಬೇಡ ಅಂತ ಹೇಳಿದ್ರು. ಇದಿಷ್ಟು ಆಗಿತ್ತು ಇವತ್ತಿನ ಹಾಸ್ಪಿಟಲ್ ವಿಸಿಟ್. ನಿಮ್ಗೆ ಯಾರಿಗಾದ್ರೂ ಇದೇ ಥರ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆಯಾ ನನ್ನ ಕಮೆಂಟ್ ಮಾಡಿ ತಿಳಿಸಿ. ನಂಗೆ ಎದೆ ಉರಿ ಆಗೋದು, ಸ್ಟಮಕ್ ಬರ್ನ್ ಆಗೋದು ಈ ಥರ ಎಲ್ಲ ಹೇಳ್ತಾರೆ, ಅದೆಲ್ಲ ಏನೂ ಆಗೋದೇ ಇಲ್ಲ, ಯಾವಾಗೋ ಒಂದ್ಸತಿ ಆಗುತ್ತೆ. ಬಟ್ ಇದಂತೂ ಕಂಟಿನ್ಯೂಸ್ ಆಗಿ ನಾನು ಅದೇ ಹೇಳಿದೆ ಮ್ಯಾಮ್ಗೆ, ಮ್ಯಾಮ್ ಗ್ಯಾಸ್ಟ್ರಿಕ್ ಅಂದರೆ ಎದೆ ಉರಿಯೋದು ಆ ಥರ ಎಲ್ಲ ಆಗಬೇಕಲ್ಲ, ಆ ಥರ ಎಲ್ಲ ಏನೂ ಆಗೋದೇ ಇಲ್ಲ ನನಗೆ ಅಂತ. ಕೆಲವೊಬ್ಬರಿಗೆ ಒಂದೊಂದು ಥರ ಸಿಮ್ಟಮ್ಸ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಏನಾಗಲ್ಲ, ಪ್ರಾಬ್ಲಮ್ ಏನಿಲ್ಲ ಅಂತ ಹೇಳಿದ್ರು. ಮತ್ತು ವೆಯ್ಟ್ ವೆಯ್ಟ್ ಕೇಳ್ತಾ ಇರ್ತೀರಾ ಎಷ್ಟಿದ್ದೀರಾ ಏನು ಅಂದ್ಬಿಟ್ಟು. ಇವತ್ತು ಚೆಕ್ ಮಾಡಿಸಿದ್ದು ಸಿಕ್ಸ್ಟಿ ಫೈವ್ ಕೆ ಜಿಸ್ ಇದ್ದೀನಿ. ಲಾಸ್ಟ್ ಟೈಮು ಸಿಕ್ಸ್ಟಿ ತ್ರೀ ಇದ್ದೆ. ಒನ್ ಮಂತ್ಗೆ ಎರಡು ಕೆ ಜಿ ಜಾಸ್ತಿ ಆಗಿದ್ದೀನಿ, ಅದು ನಾರ್ಮಲ್ಲು. ಒಂದು ಅಥವಾ ಎರಡು ಕೆ ಜಿ, ಮೂರು ಕೆ ಜಿನೂ ಆಗ್ತಾರೆ, ಮೂರು ಕೆ ಜಿನೂ ಓಕೆ, ಮೂರು ನಾಲ್ಕು ಓಕೆ ಅಂತ, ಮೂರು ಓಕೆನೇ. ನಾನು ಮಂತ್ಲಿ ಟೂ ಕೆ ಜಿಸ್, ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಅಷ್ಟೇ, ತಿಂಗಳು ತಿಂಗಳು ಎರಡೆರಡು ಕೆ ಜಿ ಜಾಸ್ತಿ ಆಗ್ತಾಯಿದೆ. ಈ ಮಂತು ಎರಡು ಕೆ ಜಿ ಜಾಸ್ತಿ ಆಗಿದ್ದೀನಿ, ಸಿಕ್ಸ್ಟಿ ತ್ರೀ ಇದ್ದೆ ಲಾಸ್ಟ್ ಮಂತು, ಈ ಮಂತು ಸಿಕ್ಸ್ಟಿ ಫೈವ್ ಇದ್ದೀನಿ. ಹಾಗೆ ಲೆಕ್ಕ ಹಾಕಿದ್ರೆ ಇನ್ನು two four six seventy cross ಆಗಿಬಿಡ್ತೀನಿ, ಸೆವೆಂಟಿ ಕೆ ಜಿಸ್ ಆಗ್ಬಿಡ್ತೀನಿ ಅನ್ಸುತ್ತೆ ಪ್ರೆಗ್ನೆನ್ಸಿ ಮುಗಿಯೋಷ್ಟರಲ್ಲಿ. ಸೊ ಇದಿಷ್ಟು ಇವತ್ತಿನ ಹಾಸ್ಪಿಟಲ್ ವಿಸಿಟ್ ಕತೆ. ಅಷ್ಟೇ ಅಲ್ವಾ? ಅಷ್ಟೇ. ಇದು ಬಿಸ್ಲರಿ ಬಾಟ್ಸ್ ಬಾಟಲ್ಸು ಪಾಪುದು ಬರ್ತ್ಡೇ ಫಂಕ್ಷನ್ ತೊಗೊಂಡಿರ, ಅದು ಎಷ್ಟೊಂದಿತ್ತು. ಅದನ್ನು ಖಾಲಿ ಮಾಡೋದು ಹೆಂಗೆ ಅಂತಲೇ ಅರ್ಥ ಆಗ್ತಾಯಿಲ್ಲ. ಅದಕ್ಕೆ ಎಲ್ಲಾದರೂ ಹೋದಾಗ ಒಂದು ಬಾಟಲ್ನ ಬ್ಯಾಗಲ್ಲಿ ಹಾಕೊಂಡು ಹೋಗ್ತೀನಿ. ಡೇಟ್ ಇದೆ ತುಂಬ, ಹಂಗಾರು ಖಾಲಿ ಆಗುತ್ತೆ ಅಂತ ಅದು ಖಾಲಿನೇ ಆಗ್ತಾಯಿಲ್ಲ. ಅಡುಗೆ ಏನು ಮಾಡೋಷ್ಟಿಲ್ಲ, ಅಡುಗೆ ಚಪಾತಿ ಇಟ್ಟಿದೆ, ಮತ್ತು ಏನು ಚಟ್ನಿ, ಅಮ್ಮ ಟೊಮೆಟೊ ಚಟ್ನಿ ಮಾಡಿದ್ರಲ್ಲ ಮೊನ್ನೆ, ಸಖತ್ತಾಗಿದೆ ಟೊಮೆಟೊ ಚಟ್ನಿ ಅಂತೂ. ನಿನ್ನೆ ವೀಡಿಯೋ ಎಲ್ಲ ಹಾಕಿದ್ದೀನಿ, ಯಾರಾದರೂ ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡಿ. ನಾನು ಕಂಪ್ಲೀಟ್ ವೀಡಿಯೋನ ಅದು ರೆಸಿಪಿನ ಹಾಕೋಕ್ಕಾಗಿಲ್ಲ, ಬಟ್ ಹೇಳಿದ್ದೀನಲ್ಲ ನಾನು ಏನು ಹೇಳಿದ್ದೀನಿ ಸೇಮ್ ಅದೇ ಥರನೇ ಮಾಡುವಂಥದ್ದು. ಸಖತ್ತಾಗಿದೆ, ತುಪ್ಪ ಹಾಕೊಂಡು ತಿಂದರೆ ತಿಂತಾನೆ ಇರೋಣ ಅಂತ ಅನಿಸುತ್ತೆ ಅನ್ನದ ಜೊತೆ. ಬಟ್ ಚಪಾತಿ ಇಟ್ಟಿದೆ, ಚಪಾತಿಗೆ ಚಟ್ನಿ ಮಾಡಬೇಡ, ನಾಳೆ ಚಿಕನ್ ಬೇರೆ ಅಲ್ವಾ, ಇನ್ನು ಚಪಾತಿ ಇಟ್ಟಂಗೆ ವೇಸ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಮಜ್ಜಿಗೆ ಇದೆ, ರೈಸ್ ಇದೆ, ಎಲ್ಲ ಆಗುತ್ತೆ. ಇನ್ನೇನು ಅಡುಗೆ ಮಾಡೋಕ್ಕಿಲ್ಲ, ನಮಗೂ ಫುಲ್ ಟಯರ್ಡ್ ಆಗ್ತದೆ. ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರ ಚೂರು ಮುಖನೂ ತೊಳೆದಿಲ್ಲ ಇವತ್ತಿನ್ನು ಬಂದು ಹಾಸ್ಪಿಟಲಿಂದ. ಸೊ ಮುಖ ಎಲ್ಲ ತೊಳೆದು ಒಂದು ಸ್ವಲ್ಪ ಟಿ ವಿ ನೋಡ್ತೀನಿ ಆರಾಮಾಗಿ. ಮಲಗಿಲ್ಲ, ಬೆಳಗ್ಗೆನೇ ಮಲಗಿಬಿಟ್ಟಿದ್ದೆ ಇವತ್ತು, ಆಮೇಲೆ ಮಲಗಿಲ್ಲ. ಬನ್ನಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಎಷ್ಟು ವಿಡಿಯೋ ಆಗಿದೆ ಏನೂ ಗೊತ್ತಿಲ್ಲ, ಅದಕ್ಕೋಸ್ಕರ ಆದರೆ ಕಂಟಿನ್ಯೂ ಮಾಡ್ತೀನಿ.
ಇದನ್ನು ಹಾಗೆ ಬ್ಯಾಗಲ್ಲಿ ಇಟ್ಬಿಡ್ತೀನಿ. ಈ ಬ್ಯಾಗ್ನ ಹಾಸ್ಪಿಟಲ್ಗೆ ಅಂತಲೇ ಇಟ್ಬಿಟ್ಟಿದ್ದೀನಿ, ಬೇರೆ ಎಲ್ಲೂ ತೊಗೊಂಡೋಗಲ್ಲ ನಾನು, ಬರೀ ಹಾಸ್ಪಿಟಲ್ಗೆ. ಮತ್ತೆ ಹಾಸ್ಪಿಟಲಿಂದ ಏನಾದರೂ ಮಿಸ್ ಮಾಡೋದು. ಆ ಶಾಪ್ ಹೋಗಿದ್ದಲ್ಲ, ಸ್ಟಿಕ್ಕರ್ ಪ್ಯಾಕೆಟ್ಸ್ನ ತೊಗೊಂಡು ಬಂದೆ, ಚೆನ್ನಾಗಿತ್ತು ಅನಿಸ್ತು. ಔಟ್ಲೈನ್ ಬ್ಲ್ಯಾಕ್ ಕಲರು ಇರಲಿ ಅಂದ್ಬಿಟ್ಟು ತೊಗೊಂಡು ಬಂದೆ. ಸೇಮ್ ಹಾಂ ಫೋಲಿಕ್ ಆಸಿಡ್ ಇದೆ ಇದರೊಳಗಡೆನೂ ನೋಡಿ ಕೊಟ್ಟಿದ್ದಾರೆ. ಎಲ್ಲ ಈ ಥರ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು, ನೀಟಾಗಿರತ್ತೆ. ಕಂಪನಿ ಬೇರೆ ಅಷ್ಟೆ. ಲಾಸ್ಟ್ ಟೈಮು ಈ ಥರ ಇತ್ತು ಟ್ಯಾಬ್ಲೆಟು, ಈ ಟೈಮು ಈ ಥರ ಇದೆ.
ನೋಡಿ ಫ್ರೆಂಡ್ಸ್, ಏಳುವರೆ ಕರೆಂಟ್ ಹೋಗಿರೋದು, ಇವಾಗ ಒಂಬತ್ತುವರೆ, ಇನ್ನೂ ಕರೆಂಟ್ ಬಂದಿಲ್ಲ.
ಬಂದಿಲ್ಲ ನನ್ನ ಮಗನಿಗೆ.
ನಮ್ಮ ಮಮ್ಮಿ ಚಟ್ನಿ ಮಾಡಿ ಅಂದ್ರೆ ಗ್ರೈಂಡರ್ಗೆ
ಮುಚ್ಚು ಬಾಯಿ, ಚಟ್ನಿ ಅಜ್ಜಿ ಮಾಡಿ ಇಟ್ಬಿಟ್ಟು ಹೋಗಿರೋದು.
ಅದಕ್ಕೆ ಪಿಜ್ಜಾ ತರ್ಸ್ಕೊಂಡು ತಿಂತಾ ಇದ್ದೆ.
ಬಸ್ರಿ ಬಯಕೆ ಅವನಿಗೆ, ಪಿಜ್ಜಾ ಬೇಕು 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 ಅಂತ ತರಿಸಿದಾನೆ. ಇವಾಗ ಇದನ್ನು ತಿಂತಾ ಇರೋದು.
ನಾನೆಲ್ಲ ಕೇಳಿದ್ ನಮ್ಮ ಅಮ್ಮನೇ.
ಪಿಜ್ಜಾ ಬೇಡ ಅಂತ ಹೇಳೋದು ಯಾವಾಗಲೂ, ಟಿ ವಿ ಇಲ್ಲ ಅಂತ ಪಿಜ್ಜಾ ತರಿಸಿದ್ರು.
ಟಿವಿ ಇಲ್ಲ ಒಂದಿಲ್ಲ, ತಿನ್ನಕ್ಕೆ ಮಜಾ ಬರಲ್ಲ. ಪಾಪ ಸಾಸ್.
ಪಿಜ್ಜಾ ತರಿಸಿದ್ದಾರೆ, ತಿನ್ಬೇಕು ಇವಾಗ. ಬೇಡ ಅಂದರೆ ಕೇಳಲ್ಲ ನನ್ನ ಮಗ, ಏನು ಮಾಡೋದು?